ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನೋಡ್ರಿ ಮುರುಡೇಶ್ವರ ವ್ಲಾಗ್ ಐತಿ. ನಮ್ಮನ್ನ ಒಂದು ಟೆಂಪಲ್ ಬಗ್ಗೆ ವ್ಲಾಗ್ ಹಾಕಿದ್ನಿ. ಇದು ನೋಡ್ರಿ ಅದ್ರ ಜೋಡಿ ಇದ್ದ ಇನ್ನೊಂದು ವ್ಲಾಗ್ ಐತಿ. ಅದನ್ನು ನಾ ಸೈಡ್ದದು ಒಂದೊಂದು ವಿಡಿಯೋ ಹಾಕಿರಲಿಲ್ಲ, ಅದನ್ನ ಈಗ ನಿಮ್ಮ ಜೋಡಿ ಶೇರ್ ಮಾಡಾಕ್ತೀನಿ. ನೋಡ್ರಿ, ಈ ಮುರುಡೇಶ್ವರ ದೇವಾಲಯ ಸಂಪೂರ್ಣವಾಗಿ ಅದು ಆಧುನೀಕರಣಿಸಲಾಗೈತಿ. ಅಂದ್ರೆ ಹೊಸದಾಗಿ ಈಗ ಎಲ್ಲ ತಯಾರು ಮಾಡ್ಯಾರು. ಆದ್ರೆ ಗರ್ಭಗುಡಿ ಇನ್ನೂ ಕತ್ಲೆ ಆಗೈತಿ ಮತ್ತು ಶಾಂತತೆಯನ್ನು ಉಳಿಸ್ಕೊಂಡೈತಿ. ಮುಖ್ಯ ದೇವರ ಅಂದ್ರೆ ಶ್ರೀ ಮುರುಡೇಶ ಲಿಂಗ. ಇದನ್ನ ಮುರುಡೇಶ್ವರ ಅಂತ ಹೇಳಿ ಕರೀತಾರು. ಈ ಲಿಂಗ ಮೂಲ ಆತ್ಮಲಿಂಗದ ಒಂದು ಭಾಗ ಆಗೈತಿ ಮತ್ತು ನೆಲಮಟ್ಟದಿಂದ ಸುಮಾರು ಎರಡು ಅಡಿ ಕೆಳಗೈತೆ ಅಂತ ಹೇಳಿ ಹೇಳ್ತಾರು. ಅಭಿಷೇಕ, ರುದ್ರಾಭಿಷೇಕ, ರಥೋತ್ಸವ ಮುಂತಾದ ವಿಶೇಷ ಸೇವೆಗಳನ್ನ ಭಕ್ತರ ಗರ್ಭಗುಡಿ ಹೊಸಲ್ದಾಗ ನಿಂತ ದೇವರನ್ನ ವೀಕ್ಷಿಸ ವೀಕ್ಷಣೆ ಮಾಡಬಹುದು. ಮತ್ತು ಪುರೋಹಿತರ ಹತ್ತಿರದಾಗ ಹೋಗಿ ಎಣ್ಣೆ ದೀಪಗಳಿಂದ ಲಿಂಗವನ್ನ ಬೆಳಗಿಸ್ತಾರು. ಲಿಂಗ ಮೂಲಭೂತವಾಗಿ ನೆಲದೊಳಗ ಒಂದ ಒರಟಾದ ಬಂಡೆ ಆಗೈತಿ. ಮತ್ತು ಎಲ್ಲ ಭಕ್ತರಿಗೆ ಗರ್ಭಗುಡಿ ಪ್ರವೇಶ ನಿಷೇಧ ನಿಷೇಧಿಸ್ಯಾರು. ಉದ್ಯಾನವನದ ಬದಿಯಾಗ ಸೂರ್ಯರಥದ ಪ್ರತಿಮೆಗಳು ಮತ್ತು ಒಂದು ಕೊಳ, ಅರ್ಜುನನ ಶ್ರೀಕೃಷ್ಣನಿಂದ ಗೀತೋಪದೇಶ ಮಾಡು ಪಡೆಯುತ್ತಿರುವುದು ಚಿತ್ರೀ ಚಿತ್ರಿಸುವ ಪ್ರತಿಮೆಗಳು, ರಾವಣನ ವೇಷಧರಿಸಿದ ಗಣೇಶನಿಂದ ಮೋಸ ಹೋಗುತ್ತಿರುವುದನ್ನು, ಶಿವನ ಭಗೀರಥನಾಗಿ ಅವತಾರ ತಾಳುತ್ತಿರುವುದು ಮತ್ತು ಗಂಗಾ ಇಳಿಯುತ್ತಿರುವುದನ್ನು ಬೆಟ್ಟದ ಸುತ್ತಲ ಕೆತ್ತನೆ ಮಾಡ್ಯಾರು. ಮುರುಡೇಶ್ವರ ದೇವಸ್ಥಾನವನ್ನ ಲಕಡಿಯು ಸಮುದ್ರದ ನೀರಿನಿಂದ ಮೂರು ಕಡೆ ಸುತ್ತುವರೆದಿರುವ ಕಂದುಕ ಬೆಟ್ಟದ ಮೇಲೆ ನಿರ್ಮಾಣ ಮಾಡ್ಯಾರು. ಮತ್ತು ಇದು ಶಿವನಿಗೆ ಸಮರ್ಪಿತವಾಗಿದೆ. ಮತ್ತು ಎರಡು ಸಾವಿರದ ಎಂಟರಾಗ ದೇವಾಲಯದಾಗ ಎರ ಇಪ್ಪತ್ತು ಅಂತಸ್ತಿನ ರಾಜಗೋಪುರವನ್ನು ನಿರ್ಮಾಣ ಮಾಡ್ಯಾರು. ದೇವಾಲಯದ ಅಧಿಕಾರಿಗಳು ರಾಜಗೋಪುರದ ಮೇಲಿಂದ ಒಂದುನೂರ ಇಪ್ಪತ್ತ್ಮೂರು ಅಡಿ ಎತ್ತರದ ಶ್ರೀ ಶಿವ ವಿಗ್ರಹದ ನೋಟವನ್ನು ಒದಗಿಸುವ ಸಂಬಂಧ ಲಿಫ್ಟನ್ನು ಸ್ಥಾಪನೆ ಮಾಡ್ಯಾರು. ಬೆಟ್ಟದ ಕೆಳಗ ರಾಮೇಶ್ವರ ಲಿಂಗನೂ ಐತಿ ಮತ್ತು ಅಲ್ಲಿ ಭಕ್ತರು ಸ್ವತಃ ಸೇವೆಯನ್ನು ಮಾಡಬಹುದು. ಮತ್ತು ಇಲ್ಲಿ ನಿಮ್ಗೆ ಉಳ್ಕೊಳಕ ರೆಸಿಡೆನ್ಸಿ, ರೆಸ್ಟೋರೆಂಟ್ಗಳು ಅದಾವು. ನೀವು ಯಾವ ಟೈಮಿಂಗ್ ಬಂದರೂ ಇಲ್ಲಿ ನಿಮ್ಗೆ ಉಳ್ಕೋಬಹುದು. ನೀವು ಬೀಚ್ ತಕ ಅದಾವು. ನೀವು ಹೊರಗಡೆ ಹೋದ್ರು ಹೊರಗಡೆನೂ ಸಿಗ್ತಾವು. ನೋಡ್ರಿ, ಇಲ್ಲಿ ಬೀಚ್ ಪ್ಯಾರಡೈಸ್ ಅಂತ ಹೇಳಿ ಇಲ್ಲೇ ಬೀಚ್ ತಕ ಐತಿದ. ಇಲ್ಲೇ ನಿಮ್ಗೆ ರೂಮ್ಸ್ ಸಿಗ್ತಾವು, ನೀವು ಇಲ್ಲಿ ಉಳ್ಕೋಬಹುದು. ಮತ್ತು ಈ ಮುರುಡೇಶ್ವರ ಎಂಬ ಹೆಸರಿನ ಮೂಲ ರಾಮಾಯಣದ ಕಾಲಕ್ಕೆ ಸೇರೈತಿ. ಹಿಂದೂ ದೇವರುಗಳು ಆತ್ಮಲಿಂಗ ಎಂಬ ದೈವಿಕ ಲಿಂಗವನ್ನು ಪೂಜಿಸುವ ಮೂಲಕ ಅಮರತ್ವ ಮತ್ತು ಅಜೇಯತೆಯನ್ನು ಪಡೆದಿರ್ತಾರು. ಲಂಕಾ ಈ ಮುರುಡೇಶ್ವರ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನಾಗ ಐತಿ. ಇಲ್ಲಿರುವ ಮುರುಡೇಶ್ವರ ಸ್ವಾಮಿ ದೇವಸ್ಥಾನ ಧಾರ್ಮಿಕ ಪುಣ್ಯಸ್ಥಳವಾಗೈತಿ. ಐತಿಹಾಸಿಕವಾಗಿ ಸಹ ಇದ ಪ್ರಖ್ಯಾತಿಯನ್ನು ಹೊಂದೈತಿ. ಅರಬ್ಬಿ ಸಮುದ್ರದ ತೀರದಲ್ಲಿರುವ ಇವರ ಪ್ರಪಂಚದ ಅತ್ಯಂತ ಎತ್ತರದ ಶಿವನ ವಿಗ್ರಹಕ್ಕೆ ಹೆಸರುವಾಸಿಯಾಗೈತಿ. ಮುರುಡೇಶ್ವರ ಕೇವಲ ಧಾರ್ಮಿಕ ಕ್ಷೇತ್ರ ಮಾತ್ರವಲ್ಲದೆ ಪ್ರವಾಸಿ ಸ್ಥಾನವೂ ಕೂಡ ಆಗೈತಿ. ಯಾಕಂದ್ರೆ ಇಲ್ಲಿ ಬೀಚ್ ಅದು ಹೆಂಗೈತಿ ನೋಡ್ರಿ, ಇಲ್ಲಿ ಅಲೆಗಳೆಲ್ಲ ಹೆಂಗೆ ಬರ್ತಾವು. ಭಾಳ ಸಮೀಪ ಹೋಗುದಿಲ್ಲ, ದೂರಿಂದನ ಇದನ್ನ ನೀವು ಫೋಟೋ ಶೂಟ್ ಅದು ಮಾಡೋರಿದ್ರೆ ಮಾಡ್ಕೋಬಹುದು. ಇದೆಲ್ಲ ಮುಗಿದ ಕೂಡಲೇ ನೋಡ್ರಿ ಇಲ್ಲಿ ಸಣ್ಣ ಸಣ್ಣ ದೇವಸ್ಥಾನಗಳನ್ನು ಅದಾವು. ಒಳಗಡೆ ದೇವ್ರನ್ನ ಬಿಟ್ಟ ಇಲ್ಲಿ ದತ್ತ ಮಂದಿರ ಮತ್ತು ಶಿವನ ಮಂದಿರ ಹಿಂಗ ಬೇರೆ ಬೇರೆ ದೇವಸ್ಥಾನಗಳು ಅದಾವು. ಇದನ್ನೆಲ್ಲ ನಿಮ್ಗೆ ನೋಡಕ್ ಸಿಗ್ತಾವು ನೋಡ್ರಿ. ಅಲ್ಲಿ ದೇ ದೇವಸ್ಥಾನ ಆ ಕಡೆ ಐತಿ, ದೇವ್ರ ಹೊರಗಡೆ ಇವ ಸಣ್ಣ ಸಣ್ಣ ದೇವಸ್ಥಾನಗಳು ಅದಾವು. ಈ ಎಲ್ಲ ದೇವಸ್ಥಾನ ಒಳಗ ಕ್ಯಾಮ್ರಾ ಅಲೋ ಐತಿ. ಆದ್ರೆ ದೊಡ್ಡ ದೊಡ್ಡ ದೇವಸ್ಥಾನದಾಗ ಅಷ್ಟ ಕ್ಯಾಮ್ರಾ ಅಲೋ ಇಲ್ಲ. ನೀವು ಒಳಗಡೆ ಹೋಗಿ ನೋಡ್ಕೊಂಡ್ ಬರ್ಬಹುದು. ಆದ್ರೆ ಪೂರ್ಣ ಒಳಗ ಗರ್ಭಗುಡಿ ಒಳಗ ಮೊಬೈಲ್ ಅಲೋ ಇಲ್ಲ ನೋಡ್ರಿ. ನೀವೀಗ ಯಾವ ಕಡೆ ಹೋದ್ರೂನು ಅಷ್ಟ ಎಲ್ಲ ದೇವಸ್ಥಾನದಾಗ ಈಗ ಕ್ಯಾಮ್ರಾ ಬಂದ್ ಮಾಡ್ಯಾರು ನೋಡ್ರಿ. ಇಷ್ಟೆಲ್ಲ ಮುಗಿದ ಕೂಡಲೇ ಇಲ್ಲಿ ಹೆಂಗ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಯಾರು. ಇಲ್ಲೆಲ್ಲ ಯಾವ್ಯಾವ ದೇವಸ್ಥಾನ ಅದಾವ್ರಲ್ಲ ಆ ದೇವಸ್ಥಾನದ ಮೂರ್ತಿ ಹಿಂಗೆ ಮಾಡಿಟ್ಟಾರು. ಇದನ್ನ ಮುಟ್ಟಕ ಅವಕಾಶ ಇಲ್ಲ, ಅದ್ರ ಸಂಬಂಧ ಅದ್ರ ಮ್ಯಾಗ don't touch ಅಂತ ಹೇಳಿ ಬರ್ದಾರು. ಮತ್ತು ಇದು ಪ್ರವಾಸಿ ಸ್ಥಾನ ಆಗೈತಿ. ನೀವೆಲ್ಲರ ಒನ್ ಡೇ ಟ್ರಿಪ್ ಅದು ಬರೋರಿದ್ರೆ ಬಂದು ಹೋಗ್ಬೋದು. ಬಂದ ಇಲ್ಲಿ ವಿಸಿಟ್ ಮಾಡ್ಕೊಂಡು ಹೋಗ್ರಿ. ಇಷ್ಟು ಹೇಳ್ಕೊತ ನಾನು ವ್ಲಾಗ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. Thank you for watching. ಹಿಂಗೆ ನನ್ನ ವಿಡಿಯೋ ನೋಡ್ಕೋತೀರಿ, ಲೈಕ್ ಕಮೆಂಟ್ ಶೇರ್ ಮಾಡಿರಿ. ಹಿಂಗೆ ಮುಂದಿನ ವಿಡಿಯೋದಾಗೆ ಸಿಗುನು.